Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು, ಮಣಿಪುರ ರಾಜ್ಯದ ಇಂಫಾಲ್ನಲ್ಲಿದ್ದೇನೆ. ಇಂಫಾಲ್ನಿಂದ ಸುಮಾರು 15 ಕಿಲೋಮೀಟರ್ ದೂರದ ಒಂದು ಬೆಟ್ಟದ ತುದಿಯಲ್ಲಿದ್ದೇನೆ. ಮಾರ್ಜಿನ್ ಅಂತ ಹೇಳುವಂತ ಒಂದು ವಿಶೇಷವಾಗಿರುವಂಥ ಬೆಟ್ಟ. ಇಲ್ಲಿಯ ಪ್ರದೇಶಗಳು ನೋಡಿ ಹೇಗಿದೆ ಅಂತೇಳಿ. ಒಂದು ಸಣ್ಣ ಸಣ್ಣ ಊರುಗಳು, ಆ ಸಣ್ಣ ಸಣ್ಣ ಊರುಗಳಲ್ಲಿ ಪೂರ್ತಿ ಮನೆಗಳು, ಅದರ ಸುತ್ತ ಜಮೀನುಗಳು. ನೋಡಿ, ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, ಕೆಲವು ಮರ ಅಡ್ಡ ಆಗ್ತಿದೆ, ಅದರ ಕೆಳಗಡೆ ಭತ್ತದ ಗದ್ದೆಗಳು, ಮಧ್ಯದಲ್ಲಿ ಎತ್ತರದ ಬೆಟ್ಟಗಳು. ಎತ್ತರದ ಬೆಟ್ಟದಲ್ಲಿ ಬುಡಕಟ್ಟು ಸಮುದಾಯದ ವ್ಯಕ್ತಿಗಳೆಲ್ಲ ವಾಸಿಸ್ತಾರೆ. ಸಾಮಾನ್ಯ ಜನರೆಲ್ಲರೂ ಕೂಡ ಈ ರೀತಿ ಕೆಳಭಾಗದಲ್ಲೆಲ್ಲ ವಾಸಿಸ್ತಾರೆ. ಆದರೆ ನಾನಿವತ್ತು ತೋರಿಸ್ಲಿಕ್ಕೆ ಬಂದಿರುವಂಥದ್ದು ಒಂದು ಹಾಕಿ ಗೇಮ್ನ ಬಗ್ಗೆ. ನಿಮ್ಗೆಲ್ರಿಗೂ ಕೂಡ ಗೊತ್ತಿರ್ಬೋದು, POLO ಅನ್ನುವಂಥ ಒಂದು ಹೆಸರಲ್ಲಿ ಇವತ್ತೊಂದು ಹಾಕಿ ರೀತಿಯ ಗೇಮ್ ಇದೆ. ಅಂದ್ರೆ ಕುದುರೆಯಲ್ಲಿ ಓಡ್ತಾ ಹಾಕಿ ಆಟ ಆಡುವಂಥದ್ದು. ಅದರ ಮೂಲ ಮಣಿಪುರದ ಇಂಫಾಲ್. ಅದಕ್ಕೋಸ್ಕರ ಒಂದು ವಿಶೇಷವಾಗಿರುವಂತಹ ಸ್ಮಾರಕವನ್ನು ಮಾಡಿದ್ದಾರೆ. ನೋಡಿ, ಈ ಸ್ಮಾರಕ ನಿಮಗೆ ಕಾಣ್ತಾ ಇದೆ ನೋಡಿ, ಅತ್ಯಂತ ಎತ್ತರವಾಗಿದೆ. ನಾನು ನಿಂತ ಜಾಗದಿಂದ ಸುಮಾರು ಒಂದು 100 ಅಡಿ ಎತ್ತರದ ಮೇಲೆ, ಅದರ ಮೇಲ್ಗಡೆ ಸುಮಾರು ಒಂದು 250 ಅಡಿಯ ಮೇಲ್ಗಡೆ ಈ ಪ್ರತಿಮೆ ಇರುವಂತದ್ದು. ಅತ್ಯಂತ ದೊಡ್ಡದಾಗಿರುವಂಥ ಪ್ರತಿಮೆ. ನೋಡಿ, ಈ ಹ್ಯಾಂಡ್ ಇದೆ ಅಲ್ಲ, ಒಂದು ಸುತ್ತಿಗೆ ಹಾಗೆ, ಅದು ಪೋಲೋದ ಕೋಲಿದು, ಸ್ಟಿಕ್ ಇದು, ಅದರಲ್ಲಿ ಆಡುವಂಥದ್ದು, ಕುದುರೆಯಲ್ಲಿ ಆಟ ಆಡುವಂಥದ್ದು. ಇದರದ್ದು ಲೈವ್ ಆಗಿ ಅದರ ವಿಡಿಯೋವನ್ನು ಕೂಡ ನಾನು ತೋರಿಸ್ತೇನೆ. ಅದರ ಜೊತೆ ಈ POLO ಗೇಮ್ ಅಂದ್ರೆ ಏನು ಮತ್ತು ಇದು ಹೇಗೆ ಮಣಿಪುರದಲ್ಲಿ ಎಸ್ಟಾಬ್ಲಿಷ್ ಆಯಿತು, ಇಲ್ಲಿಂದ ಹೇಗೆ ಪ್ರಚಾರ ಆಯಿತು ಅನ್ನುವಂಥ ಸಂಗತಿಯನ್ನು ನಮ್ಮ ಸ್ನೇಹಿತರಾಗಿರುವಂಥ ಸಕಲೇಶ್ ಅವರು ಬಂದಿದ್ದಾರೆ ನಮ್ಮ ಜೊತೆ. ಅವ್ರ ಜೊತೆ ಮಾತಾಡ್ತೇನೆ, ಬನ್ನಿ.
ಶಿವಪ್ರಸಾದ್ ನಮಸ್ಕಾರ. ನಮ್ಮ ಕನ್ನಡ ಜನತೆಗೂ ಒಂದು ನಮಸ್ಕಾರ. ಈ ಪ್ರತಿಮೆ ನಮ್ಮ ಶಿವಪ್ರಸಾದ್ ಹೇಳಿರೋ ತರ ನೋಡಿ, ಇದು ಕಂಚಿನ ಪ್ರತಿಮೆ, ಇದು POLO ಗೇಮಿನ ಒಂದು ಸ್ಟ್ಯಾಚ್ಯೂ. ಬನ್ನಿ, ನಾನು ಮುಂದೆ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಈ POLO ಗೇಮ್ ಬಗ್ಗೆ ನಮ್ಗೆ ಎಕ್ಸ್ಪ್ಲನೇಷನ್ ಕೂಡ ನಾನು ಕೊಡ್ತೀನಿ. ಈಗ ಈ POLO ಗೇಮ್ ಅನ್ನೋದು ಒಂದು ಕುದುರೆ ಮುಖಾಂತರ ಹಾಕಿ ಆಟವನ್ನು ಆಡುವ ಒಂದು ಗೇಮ್ ಇದು. ನಮ್ಮ ಮೇನ್ ಆಗಿ ನಿಮ್ಗೆ ತಿಳಿಪಡಿಸೋದೇನೆಂದ್ರೆ ನಮ್ಮ ಈ ರೈತರ ಗೇಮ್ ಇದು. ಇದು ಕುದುರೆ, ಇಲ್ಲಿ ಹೆಚ್ಚಾಗಿ ಕುದುರೆಯನ್ನ ಸಾಕ್ತಾ ಇದ್ರು. ಏನಕ್ಕೆ ಅಂದ್ರೆ ಬಾರ್ಡರ್ ಅಲ್ಲಿ ಮಯನ್ಮಾರ್ ಅನ್ನೋದು ಇರೋದ್ರಿಂದ ಇಲ್ಲಿನ ಸೈನಿಕರು ಕುದುರೆಗಳನ್ನ ತಗೊಂತಾ ಇದ್ರು. ಅದಕ್ಕೆ ಒಂದು ಟ್ರೈನಿಂಗ್ ಅನ್ನ ಕೊಡ್ಬೇಕಾಗಿತ್ತು. ಅದಕ್ಕೆ ಅವರು ಏನ್ ಮಾಡೋರು, ಈಗ ವ್ಯವಸಾಯ ಆದ್ಮೇಲೆ ಒಂದು ಮನರಂಜನೆಗೆ ಒಂದು ಬೇಕಾಗಿತ್ತಲ್ಲ, ಅದನ್ನ ಒಂದು ಗೇಮ್ ಅಂತ ಒಂದು ಸ್ಟಾರ್ಟ್ ಮಾಡಿದ್ರು. ಅದೇ POLO ಗೇಮ್. ಅದು ಕೃಷಿಕರು ಸ್ಟಾರ್ಟ್ ಮಾಡಿದ್ದ ಒಂದು ಗೇಮ್ ಇದು. ಇದನ್ನ ಬ್ರಿಟಿಷರು ಅದನ್ನ ಆ ಗೇಮ್ ಅನ್ನ ಗುರುತಿಸಿದ್ರು. ಇದು ಎಲ್ಲೋ ಲಂಡನ್ ಇಂದ ಬಂದಿದ್ದ ಗೇಮ್ ಅಲ್ಲ. ನಮ್ಮ ಭಾರತದ ಒಂದು ಸಣ್ಣ ರಾಜ್ಯವಾದ 40 ಲಕ್ಷ ಜನಸಂಖ್ಯೆ ಇರುವ ಒಂದು ಇಂಫಾಲ್ ನಲ್ಲಿ ಸ್ಟಾರ್ಟ್ ಆಗಿದ್ದ ಒಂದು POLO ಗೇಮ್. ನಮ್ಮ ಭಾರತ ಡೆವಲಪ್ಮೆಂಟ್ ಆಗ್ತಾ ಇದೆ ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ ಕೊಡ್ತೀನಿ. ಈಗ ನೋಡಿ, ನಮ್ಮ ಕೇಂದ್ರ ಸರ್ಕಾರ ಸ್ಥಾಪನೆ ಮಾಡಿದ ಒಂದು POLO ಗೇಮ್ನ ಸ್ಟ್ಯಾಚ್ಯೂ ಅನ್ನ ನೋಡೋದಕ್ಕೆ ನೋಡಿ ಪ್ರವಾಸಿಗರು ಬಂದು ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಈಗ ಎಲ್ಲೋ ಹೋಗಿ ನೀವು ಫಾರಿನ್ ಅಲ್ಲಿ ಹೋಗಿ ದುಡ್ಡು ಖರ್ಚು ಮಾಡಿ ನಾವು ವಿಸಿಟ್ ಮಾಡ್ತೀರಿ, ಅಲ್ಲೆಲ್ಲ ಅವ್ರಿಗೆ ನಾವು ಖರ್ಚು ಮಾಡಿ ಅವರಿಂದ ನಾವು ಬಯಸ್ರಾಗಿ ಗುಂಡು ಆರ್ಸ್ಕೊಂತ ಇದ್ದೀರಿ. ಇವತ್ತಿನ ದೇಶದಲ್ಲಿ ಲಂಡನ್ ನಾವಿಲ್ಲೆಲ್ಲ ಹೋಗಿ ಗುಂಡು ಆರಿಸ್ಕೊಳೋದು, ನಾವು ಇಲ್ಲಿಂದ ಅಲ್ಲಿ ಇಲ್ಲಿನ ಒಂದು ಭಯೋತ್ಪಾದಕನ ನಾವು ನೋಡ್ತಾ ಇದ್ರಿ. ಬೇಡ, ಬನ್ನಿ, ನಮ್ಮ GDPಯನ್ನ ಗ್ರೋತ್ ಮಾಡೋದಕ್ಕೆ ನಾವಿಲ್ಲಿ ವೀಕ್ಷಣೆ ಮಾಡುವಂತ ಪ್ಲೇಸ್ಗಳು ಸುಮಾರು ಇದೆ. ನಾವು ವೀಕ್ಷಣೆ ಮಾಡುವಂತಹ ನಮ್ಮ ರಾಜ್ಯಗಳಲ್ಲಿ ಹಲವಾರು ರಾಜ್ಯಗಳಲ್ಲಿ ಹಲವಾರು ವಿಧವಾದ ಸ್ಮಾರಕಗಳು, ಒಳ ವಿಸಿಟಿಂಗ್ ಪ್ಲೇಸಸ್ ಮತ್ತೆ ನೇಚರ್ ಅನ್ನು ತುಂಬಾ ಇದೆ. ಇದನ್ನ ನಾವು ನೋಡೋಣ. ನೋಡಿ, ನಾವು POLO ಗೇಮ್ನ ಸ್ಟ್ಯಾಚ್ಯೂ ಪಕ್ಕ ನಾವು ಇದೀರಿ ಈಗ. ಇಲ್ಲಿ ನೋಡಿ, ಕೇಬಲ್ ಅನ್ನ ಎಳ್ದಿದ್ದಾರೆ. ಇದು ಕೇಬಲ್ ಏನೋ ರಾಗಿ ಮೂಟೆ ಅಕ್ಕಿ ಮೂಟೆ ತರೋದಕ್ಕಲ್ಲ, ಇದು ಕೇಬಲ್ ಕಾರ್ ಅನ್ನೋದು ಇಲ್ಲಿ ಕೆಲಸ ನಡೀತಾ ಇದೆ ಈಗ. ನಾವು ಎಲ್ಲೋ ಹೋಗಿ ಕೇಬಲ್ ಕಾರ್ ಹೋದ್ರಿ, ನಾವು ಫಾರಿನ್ ಹೋಗಿದ್ದೆ, ಕೇಬಲ್ ಕಾರ್ ಹೋದೆ, ಏನಕ್ಕೆ ನಾವು ಅಲ್ಲಿ ಹೋಗ್ತಾ ಇರೋದು? ಆ ದೇಶದ ಆರ್ಥಿಕತೆಯನ್ನ ಇಂಪ್ರೂವ್ ಮಾಡೋದಕ್ಕೆ. ಬೇಡ, ಬನ್ನಿ, ನಮ್ಮ ಭಾರತ ದೇಶದಲ್ಲಿರುವ ಇಂಫಾಲ್ ಅಲ್ಲಿ ಕೇಬಲ್ ಕಾರ್ ಅನ್ನ ಉಪಯೋಗಿಸಿ ನಮ್ಮ ಭಾರತ ದೇಶದ ಆರ್ಥಿಕತೆಯನ್ನ ಇಂಪ್ರೂವ್ ಮಾಡೋಣ, GDPಯನ್ನ ಗ್ರೋತ್ ಮಾಡೋಣ.
ನೋಡಿ ಸ್ನೇಹಿತರೆ, ಸಕಲೇಶ್ ಒಂದು ಸೂಪರ್ ಆಗಿರೋ ಒಂದು ಇನ್ಫಾರ್ಮೇಶನ್ ಕೊಟ್ರು. ಹೇಗೆ ಬಂದಿದೆ ನೋಡಿ ಕೇಬಲ್ ಕಾರ್. ನಾವೆಲ್ಲ ಹೊರದೇಶದಲ್ಲಿ ವಿಡಿಯೋಗಳಲ್ಲಿ ನೋಡ್ತಿದ್ವಿ. ನೋಡಿ, ಈ ರೀತಿ ಇರ್ತದೆ ಕೇಬಲ್ ಕಾರ್. ಹೇಗಿದೆ ನೋಡಿ, ಎಲ್ಲ ಬಂದು ಸೆಟ್ ಆಗಿ ಆಗಿದೆ ನೋಡಿ. ಎರಡು ಸೀಟ್ಗಳಿರ್ತದೆ, ಒಂದು ಮೂರು ಮೂರು ಜನ ಆರು ಜನ ಕೂತ್ಕೊಳ್ಬಹುದು. ಮೇಲಿಂದ ಕೆಳಗಿನವರೆಗೆ ಬರ್ಬೋದು. ನೋಡಿ, ಆ ಕೇಬಲ್ನ ಎಳೆಯುವಂತ ಒಂದು ಚಕ್ರ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತೇಳಿ. ಕರೆಂಟ್ ಉಪಯೋಗಿಸ್ಕೊಂಡು ಮಾಡುವಂಥದ್ದು. ಅದಕ್ಕೆ ಸೆಟ್ಟಿಂಗ್ ಆಗಿ ನೋಡಿ ದೊಡ್ಡದಾಗಿರುವಂತ ಒಂದು ಸಾಕ್ ಅಬ್ಸರ್ವರ್ ಸೆಟ್ ಮಾಡಿದ್ದಾರೆ. ಒಂದು ಸೂಪರ್ ಆಗಿರುವಂತ ವ್ಯವಸ್ಥೆ ಬರ್ತಿದೆ. ಅಂದ್ರೆ ಇಷ್ಟು ಸಣ್ಣ ಸ್ಟೇಟಿಗೆ ಇಷ್ಟು ದೊಡ್ಡ ದೊಡ್ಡ ವ್ಯವಸ್ಥೆಗಳು ಬಂದಾಗ ಈ ದೇಶದಿಂದ ನಾವು ಯಾವುದೇ ಮೂಲೆಗೆ ಹೋಗೋ ಬದಲು ಈ ದೇಶದ ಈ ರಾಜ್ಯಗಳಿಗೆ, ಸಣ್ಣ ಪುಟ್ಟ ರಾಜ್ಯಗಳಿಗೆ ಬಂದ್ರೆ ಇಲ್ಲಿಯ GDP growth ಆಗುತ್ತೆ, ಮತ್ತೆ ಇಲ್ಲಿ ಡೆವಲಪ್ಮೆಂಟ್ಗೆ ಹೆಲ್ಪ್ ಆಗುತ್ತೆ. ಅದೇ ರೀತಿಯಲ್ಲಿ ನೀವು ಈ POLO ಗೇಮ್ನ ಬಗ್ಗೆ ನೀವು ಕೇಳಿದ್ರಿ. ಈಗ ನಿಮ್ಗೆ ತೋರಿಸ್ತಿರುವಂತದ್ದು ನಾನು ಪ್ರಾಕ್ಟಿಕಲ್ ಆಗಿ POLO ಗೇಮ್ನ ಹೇಗೆ ಆಡ್ತಾರೆ ಅಂತ ಹೇಳಿ ಒಂದು ಗ್ರೌಂಡ್ ಹೋಗಿ ತೋರಿಸ್ತೇನೆ. ನೋಡಿ, ಪ್ರತಿಯೊಂದು ಕುದುರೆಯನ್ನು ಹಿಡ್ಕೊಳ್ಳಿಕ್ಕೆ ಒಬ್ಬೊಬ್ರು ಜನ ಇದ್ದಾರೆ. ಕೆಲವು ಕುದುರೆಗಳ ಬಾಲಕ್ಕೆ ನೋಡಿ ಈ ರೀತಿ ಕಟ್ಟಿದ್ದಾರೆ, ಇನ್ನು ಕೆಲವುದಕ್ಕೆ ಈ ರೀತಿ ಓಪನ್ ಆಗಿ ಬಿಟ್ಟಿದ್ದಾರೆ. ಪ್ರತಿಯೊಂದು ಕುದುರೆಗಳು ಇದೆ.
Very strong player, and maybe she perform and have fun on the Manipuri pony.
ಇಲ್ಲಿ ಒಂದು ತಂಡ ನೋಡಿ Prepare ಆಗ್ತಿದೆ ನೋಡಿ.
And would you be personally coming back to Manipur with a stronger team to see a better match next year?
ಒಂದು ಇದು pavilion ಅಂತ ಹೇಳ್ಬೋದು ಇದ್ರದ್ದು. ಇದರ ತಂಡ prepare ಆಗ್ತಾ ಇದ್ದಾರೆ. ನಮ್ಮ India Team ಇದು ನೋಡಿ.
Yes, I think that's certainly the goal.
ಹೆಣ್ಮಕ್ಳು ಒಬ್ಬೊಬ್ಬರೇ ready ಆಗೋದನ್ನು ಕಾಣಬಹುದು, ಕುದುರೆ ಹತ್ತುವಂಥದ್ದನ್ನು ಕಾಣಬಹುದು.
We were unsure the level, and we also struggled a little bit. We just didn't put together the team.
ನೋಡಿ, ಸ್ವಲ್ಪ ಪ್ರಾಕ್ಟೀಸ್ ಮಾಡೋದು ನೋಡಿ.
Asked a lot of players.
ಎಲ್ಲ ಹೆಣ್ಮಕ್ಳು ಒಂದು ರೀತಿಯಲ್ಲಿ warm up ಮಾಡೋದು ಅಂತ ಹೇಳಿ.
We're working already thinking of players that can maybe come back a little bit like a higher goal rating team in America potentially.
ಕುದುರೆ ಓಡ್ಬೇಕು, warm up ಆಗ್ಬೇಕು, ಅದರ ವೇಗ ತಗೋಬೇಕು, ಇದೆಲ್ಲವೂ ಕೂಡ ಇಲ್ಲಿ ನಡೀತದೆ ನೋಡಿ.
Just like my dad said, I mean, in reality, in America, we're probably a 1, 2, 3 goal team.
ಎಷ್ಟು ಕುದುರೆಗಳಿದೆ ನೋಡಿ, ಸುಮಾರು ಒಂದು 25 ಕುದುರೆಗಳು ಈ ಜಾಗದಲ್ಲಿದೆ ನೋಡಿ.
They say you probably need a 6 to 8 goal team to be forward.
ಸಣ್ಣ ಸಣ್ಣ ಹೆಣ್ಮಕ್ಳು ನೋಡಿ, ಎಷ್ಟೆಷ್ಟು ಸಣ್ಣವ್ರು ನೋಡಿ.
As I that how you get the players number of goals per team.
high school first PUC ಹೆಣ್ಮಕ್ಳಿದ್ದಾರೆ.
ಆದ್ರೆ ಅಷ್ಟು ದೊಡ್ಡ ಕುದುರೆಯನ್ನು ಆಪರೇಟ್ ಮಾಡ್ಬೇಕಾದ್ರೆ ಪ್ರತಿದಿನ ಅವ್ರ ಮನೆಯಲ್ಲಿ ಕುದುರೆ ಹಿಡ್ಕೊಂಡು ಅದನ್ನ ಪ್ರಾಕ್ಟೀಸ್ ಮಾಡ್ಬೇಕಾಗ್ಬೋದು.
We have All playing their best.
ಇಲ್ಲಾಂದ್ರೆ ಇದು ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ.
I think we changed strategy on them pretty well today, so I think they had to adapt.
ಆದ್ರೆ ಅಂತ ಒಂದು ಅಮೇಸಿಂಗ್ ಆಗಿರುವಂತ ಒಂದು practice, fitness ಇದೆಲ್ಲವೂ ತುಂಬಾ ಇನ್ಸ್ಪೈರ್ ಆಗುವಂಥದ್ದು.
But throughout the tournament, I would say they are all 2 goals and maybe 1, 2 of the 3 goals.
ಒಂದು ಸಣ್ಣ Manipur ರಾಜ್ಯದ ಹಳ್ಳಿಯಲ್ಲಿ international level ನ England ಮತ್ತು ಇಂಡಿಯಾ ತಂಡಗಳ ನಡುವೆ ಈ ರೀತಿ ಒಂದು Championship ನಡೀತಿದೆ ಅನ್ನುವಂಥದ್ದು ತುಂಬಾ ಹೆಮ್ಮೆಯ ವಿಷಯ.
Bon Bon, you put him at number 1 with a fast horse. Definitely 3-4 goals. I've seen him score better goals than I've seen Argentine 3-4 goal pros score.
ನೋಡಿ, ಇಲ್ಲಿ ಒಂದು ಸಂಗತಿಯನ್ನು ನಿಮಗೆ ತೋರಿಸ್ತೇನೆ.
And Pradeep is a very smart and educated back.
ನೋಡಿ, ಅಲ್ಲಿ
He positions the team very well, and then supported by the other two players, they make a very strong 6 to 8 goal grass team that would be, if you were to translate that into an American system, that would probably be how that came out.
ಇಬ್ರು ನಿಂತಿದ್ದಾರೆ ನೋಡಿ. ಇವರಿಬ್ರು ನಿಂತಿರೋರು ಕೂಡ ನಮ್ಮ ಅಂಪೈರ್ಗಳು. ಅಂದ್ರೆ ಅಂಪೈರ್ಗಳಿಗೆ ಕೂಡ ಕುದುರೆ ಬೇಕು, ಯಾಕಂದ್ರೆ ಅವ್ರ ಹತ್ರದಿಂದ ಗಮನಿಸಬೇಕಲ್ಲ ಟೀಮ್ ಅನ್ನು, ಏನಾಗ್ತಿದೆ, ಹೇಗೆ ರೆಡಿ ಆಗ್ತಿದೆ.
I just would like to announce to the spectators that there is a
Will Coleman sends a cracker down on the near side. It's Coleman and Pradeep on defense. Tongue going to be the first one to it, sending it back for Meeker. It's Bon Bon out in front now, riding hard. He's an offensive powerhouse. The only thing left between him and the goal is little Coleman. Looks like Kumar sends it up, looking for, oh, out in front. Oh, little Coleman couldn't get a play on it, but it was a good effort. It's going to be in play here. It's going to be in play. It's going to be looking for, it's going to be Zach Coleman. Meeker coming toward it. Meeker gets his hand in the cookie jar.
Then I just would like to bring it to the information of the audience that one of the filmmakers, they're trying to make a film as your team is here, and there would be some arrangements just after the Fort Chakka. And yeah, some of your boys will be a part of that movie, I suppose some of the young filmmakers are trying to make.
Yeah.
ನೋಡಿ ಸ್ನೇಹಿತರೆ, ನಾನು ಎಷ್ಟು ಮೈಕದಲ್ಲಿ ಹೇಳಿದೆ ಅದು ನಿಮ್ಗೆ ಅರ್ಥ ಆಯ್ತು ಗೊತ್ತಿಲ್ಲ, ಯಾಕಂದ್ರೆ ಅದು ಜೋರಾಗಿ ಅನೌನ್ಸ್ ಆಗ್ತಿದೆ. ಆದ್ರೆ ಇದು ಒಂದು ಸೂಪರ್ ಆಗಿರುವಂತ ಆಟ. ಈ ರೀತಿ ಒಂದು ಕೃಷಿಕರು ಆರಂಭ ಮಾಡಿದಂತ ಆಟ ಇವತ್ತು ಇಷ್ಟು ಪ್ರಸಿದ್ಧಿಯಾಗಿದೆ. ವಿದೇಶಿ ತಂಡಗಳು ನೋಡಿ ಬಂದು ಆಟ ಆಡ್ತಿದೆ. ಸಿಸ್ಟಮೆಟಿಕ್ ಆಗಿರುವಂತ ಆಟ ಮತ್ತು ನೋಡ್ಲಿಕ್ಕೆ ತುಂಬಾ ಸುಂದರವಾಗಿದೆ. ಒಂದೇ ಸಂದರ್ಭದಲ್ಲಿ ಕುದುರೆಯನ್ನು ಆಪರೇಟ್ ಮಾಡಬೇಕು, ಅದೇ ಸಂದರ್ಭದಲ್ಲಿ ಕೈಯಲ್ಲಿ ಆ ಚೆಂಡನ್ನು ಹೊಡಿಬೇಕು. ಈ ರೀತಿ ಒಂದು ಟೆಕ್ನಿಕ್ ಇರುವಂತದ್ದು. ಕೇವಲ ಅವನು ಮನಸ್ಸು ಮಾಡಿ ಸಾಕಾಗಲ್ಲ, ಅವನು ಕುದುರೆಯು ಕೂಡ ಮನಸ್ಸು ಮಾಡಬೇಕು, ಆ ಕುದುರೆ ಕೂಡ ವೇಗವಾಗಿರ್ಬೇಕು. ಅಂತ ಒಂದು ಸೂಪರ್ ಆಗಿರುವಂತಹ ಆಟವನ್ನು ತೋರಿಸುವಂತ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ. ಸಂಪೂರ್ಣ ಸಹಜ ಕೃಷಿಯಲ್ಲಿ ಮಣಿಪುರಕ್ಕೆ ಸಂಬಂಧಿಸಿದಂತ ಬೇರೆ ಬೇರೆ ಸಂಗತಿಗಳು ಬರ್ತಾ ಇರ್ತದೆ. ಇದು ಕೇವಲ ದಕ್ಷಿಣ ಕನ್ನಡ ಜಿಲ್ಲೆಯ ಕೃಷಿಕರಿಗೆ ಸಂಬಂಧಿಸಿರುವುದಲ್ಲ, ಎಲ್ಲ ಇಡೀ ಕರ್ನಾಟಕ ರಾಜ್ಯದವರಿಗೆ ಎಲ್ರಿಗೂ ಕೂಡ ಇದನ್ನು ನಾವು ಕಳಿಸ್ಬೋದು. ಆ ಕಾರಣಕ್ಕೋಸ್ಕರ ಸಂಪೂರ್ಣ ಸಹಜ ಕೃಷಿಯ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರು ಇದನ್ನು ಶೇರ್ ಮಾಡಿ. ನಿಮ್ಗೆಲ್ರಿಗೂ ಕೂಡ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.